ಗಡಿನಾಡು ಕೆಜಿಎಫ್ನಲ್ಲಿ ಮೊಳಗಿದ ಕನ್ನಡದ ಕಹಳೆ, ಕನ್ನಡ ಜ್ಯೋತಿ ರಥಯಾತ್ರೆಗೆ ಅದ್ದೂರಿ ಸ್ವಾಗತ. ಕರ್ನಾಟಕ ಸಂಭ್ರಮ 50ರ ಅಂಗವಾಗಿ ಕನ್ನಡ ಜ್ಯೋತಿ ರಥಯಾತ್ರೆಯು 5 ದಿನಗಳ ಕಾಲ ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಸಂಚರಿಸಲಿದ್ದು, ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಅಂಗವಾಗಿ ಕನ್ನಡ ಜ್ಯೋತಿ ರಥಯಾತ್ರೆಯನ್ನು ಕೆಜಿಎಫ್ನ ವಿವಿಧ ಕಲಾ ತಂಡಗಳು, ಕನ್ನಡ ಪರ ಸಂಘಟನೆಗಳು, ತಾಲೂಕು ಆಡಳಿತ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಕೋರಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿ ನಂತರ ಬಂಗಾರಪೇಟೆ ತಾಲೂಕಿಗೆ ತೆರಳಿತು.
ಭುವನೇಶ್ವರಿಗೆ, ಕನ್ನಡ ಮಾತೆಗೆ, ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕೋಲಾರ ಜಿಲ್ಲೆಯಲ್ಲಿ ನಿನ್ನೆ ಅಂದರೆ 31st Karnataka ಸಂಭ್ರಮ 50ರ ಪ್ರಯುಕ್ತ ಕನ್ನಡ ಜ್ಯೋತಿ ರಥವನ್ನು ನಾವು ಕೆಜಿಎಫ್ಗೆ ನಮಗೆ ಇವತ್ತು ಬೆಳಗ್ಗೆ 10 ಗಂಟೆಗೆ ಮುಳಬಾಗಿಲು ತಾಲೂಕಿನಿಂದ ನಾವು ಅಲ್ಲಿ ಈಗ ನಮ್ಮ ವೆಂಕಟಾಪುರ, ಅಂದರೆ ನಮ್ಮ ಕೆಜಿಎಫ್ ಗಡಿ ಪ್ರದೇಶ ಮುಳಬಾಗಿಲಿಂದ ಕೆಜಿಎಫ್ಗೆ ಎಂಟರ್ ಆಗೋದ್ರಲ್ಲಿ ನಾವು ಸ್ವಾಗತ ಮಾಡಿಕೊಂಡು ಅಲ್ಲಿಂದ ಸ್ವೀಕರಿಸಿದ್ದೀವಿ. ಆ ವೆಂಕಟಾಪುರದಿಂದ ನಾವು ಮತ್ತೆ ಇದು ಗುಂಟಳ್ಳಿ ಅಂತ ನಮ್ಮದು ಹುಲ್ಕೂರು ಗ್ರಾಮ ಪಂಚಾಯತಿ ಬರುತ್ತೆ. ಅಲ್ಲಿ ನಾವು ಎಲ್ಲಾನು ಪೂರ್ಣ ಕುಂಭದ ಮುಖಾಂತರ ಸ್ವಾಗತ ಮಾಡಿಕೊಂಡು ಅಲ್ಲಿಂದ ಶಾಲಾ ಮಕ್ಕಳು ಆಗ್ಬೋದು, ಮತ್ತೆ ಅಲ್ಲಿರುವ ಗ್ರಾಮಸ್ಥರು ಆಗ್ಬೋದು, ಒಂದು ವಿಜೃಂಭಣೆಯಿಂದ ಕನ್ನಡ ಭುವನೇಶ್ವರಿ ತಾಯಿಯನ್ನ ನಾವು ಬಂದು ಬೇತಮಂಗಲದಿಂದ ಕಂಸಂದ್ರ ಬಂದು, ಕಂಸಂದ್ರದಿಂದ ಗುಂಡಳ್ಳಿ ಪಿಚ್ಚಳ್ಳಿ ಬಂದು ಇಲ್ಲಿ ಕೆಜಿಎಫ್ ನಗರ ವ್ಯಾಪ್ತಿಗೆ ಬಂದಿದ್ದೀವಿ. ಇಲ್ಲಿ ನಗರ ವ್ಯಾಪ್ತಿಯಲ್ಲಿ ನಾವು ನೋಡ್ತಾ ಇದ್ದಾಗ ಕನ್ನಡ ಸಂಭ್ರಮ ಎಷ್ಟಿದೆ ಅಂತ ಒಂದು ನಿಮ್ಗೆಲ್ರಿಗೂ ಗೊತ್ತಿದೆ. ಸ್ವಲ್ಪ ತಮಿಳಿಯನ್ಸೇ ಜಾಸ್ತಿ ಇರುವಂಥ ಈ ಕನ್ನಡ ಕೆಜಿಎಫ್ ನಗರ ವ್ಯಾಪ್ತಿನಲ್ಲಿ ತುಂಬ ಚೆನ್ನಾಗಿ ಕನ್ನಡಾಂಬೆನ, ಭುವನೇಶ್ವರನ ತುಂಬ ಚೆನ್ನಾಗಿ ಬರಮಾಡಿಕೊಂಡು ಸಾರ್ವಜನಿಕರೆಲ್ಲರೂ ತುಂಬ ಸಮಸ್ತ ಕೆಜಿಎಫ್ ನಾಗರಿಕರೆಲ್ಲರೂ ಇಲ್ಲಿ ಇದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಕನ್ನಡವನ್ನು ಎಲ್ಲ ಹೀಗೆ ಬೆಳೆಸಿ ಅಂತ ಕೇಳ್ತೀನಿ. ಈ ದಿನ ನಾವು ಸರ್ಕಾರದ ವತಿಯಿಂದ ಏನು ಕರ್ನಾಟಕ ಸಂಭ್ರಮ 50ರ ಸಂಭ್ರಮ ಪ್ರಯುಕ್ತ ಕನ್ನಡ ಜ್ಯೋತಿ ರಥವನ್ನು ನಾವು ಕೆಜಿಎಫ್ ಇಂದ ಈಗ ನಾವು ಬೆಮೆಲ್ ನಗರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳಿಗೆ ಈ ಒಂದು ರಥವನ್ನು ನಾವು ಈ ದಿನ
ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಅನ್ನ ಕೊಡುವ ಭಾಷೆನೋ ಅಣ್ಣ ನುಡಿದ ನುಡಿ ಕಾಣು. ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ.